So hi guys, ಎಲ್ಲರಿಗೂ welcome back again PK pigeon loft YouTube channel. Guys, ನಮ್ಮ ಚಾನಲ್ ಏನಾದ್ರು ಹೊಸೊಬ್ಬರು ನೋಡ್ತಾ ಇದ್ದಾರೆ, ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿನ್ನೆ ವೀಡಿಯೋ ಬಿಡೋಕ್ಕಾಗಿಲ್ಲ, ಸೊ ಸಾರಿ ಅಂತ ಕೇಳ್ಕೊತೀನಿ. ಸೊ ಇವತ್ತೊಂದು ಅಕ್ಕಿನ ಕಳ್ಳ ಮಾಡೋದೈತೆ, ಇವತ್ತು ಅದ್ರ ಬಗ್ಗೆನೇ ವಿಡಿಯೋ ಮಾಡೋಕೆ ಬಂದಿರೋದು. ಸೊ ಬನ್ನಿ ಅಕ್ಕಿನ ಹಾಕೋಣ. ಯಾವ ಅಕ್ಕಿ ಅಂದರೆ ಇವಾಗ ಇದು ನೋಡ್ಬೋದು, ಇದೊಂದು ನಾಳೆ ನಾಡಿದ್ದು ಮೊಟ್ಟೆ ಇಕ್ಕುತ್ತೆ. ಸೊ ಕಳ್ಳ ಮಾಡಬಾರ್ದು. ಸೊ ವಿಡಿಯೋ ಮುಖಾಂತರ ಅದಕ್ಕೋಸ್ಕರ ಕಳ್ಳ ಮಾಡ್ತಾಯಿದ್ದೀನಿ. ಸೊ ಇವು ಅಕ್ಕಿನ ಕಳ್ಳ ಮಾಡಿಬಿಟ್ಟು ಸಿಗ್ತೀನಿ ಬನ್ನಿ ಗೈಸ್. ಸೊ ಗೈಸ್ ನೋಡ್ಬೋದು, ಅಕ್ಕಿನ ಹಾಕಿದ್ದೀನಿ ಕಳ್ಳ ಮಾಡೋಕ್ಕೆ. ಸೊ ಅಕ್ಕಿನ ಎಷ್ಟು ಅವರ್ ಬಿಡ್ತೀನಿ ಅಂತ ಎಲ್ಲ ಹೇಳ್ಕೊಡ್ತೀನಿ. ಸೊ ನೋಡ್ಬೋದು ನಮ್ಮದು ಬಾವುಟ ಕರ್ನಾಟಕ. ಸೊ ಅಕ್ಕಿನ ಮಾತ್ರ ಹಾಕಿದ್ದೀನಿ ಕಳ್ಳ ಮಾಡೋಕ್ಕೆ. ಸೊ ಕೆಳಗಡೆ ಹೋಗ್ಬಿಟ್ಟು ಸಿಗ್ತೀನಿ ಬನ್ನಿ ಗೈಸ್. ಸೊ ಗೈಸ್, ಇವಾಗ ಅಕ್ಕಿ ಹಾಕಿದ್ದೀನಿ ನಾನು ಕಳ್ಳ ಮಾಡೋಕ್ಕೆ. ಸೊ ಇವಾಗ ಎಷ್ಟು ಮಧ್ಯಾಹ್ನವರೆಗೂ ಬಿಡ್ತೀನಿ, ಆವಾಗೆ ವೀಡಿಯೋನ ಮಾಡ್ತೀನಿ. ಸೊ ಅಲ್ಲಿವರೆಗೂ ವೇಟ್ ಮಾಡಿ ಗೈಸ್. ಸೊ ಗೈಸ್, ದಾವಡಿ ಅಕ್ಕಿ ಎತ್ಕೊಂಡು ಇವಾಗ ತನಕ ಬಂದಿದ್ದೀನಿ. ಸೊ ನೋಡ್ಬೋದು ಅಕ್ಕಿ ನಮ್ಮ ಮೇಲೆ ಐತೆ. ಸೊ ಬೇಗ ಬೇಗ ಈಗ ಗೋಡೆ ಎಲ್ಲ ತೆಗೆದು ಅಕ್ಕಿನ ಹೊರಗಡೆ ಬಿಡೋಣ. ಸ್ವಲ್ಪ ಸ್ವಲ್ಪ ಬಿಸಿಲಿಗೆ. ಹೊರಗಡೆ ಬಿಟ್ಬಿಟ್ಟು ಆ ಅಕ್ಕಿನ ಇಳಿಸ್ಕೊಂಡು ಸೊ ಗೈಸ್, ಫುಲ್ಲು ಕುರ್ಜ ಆಗೈತೆ. ಸೊ ನೋಡಿ, ಈ ರೀತಿ ಕುರ್ಜ ಆಗೈತೆ. ಈ ರೀತಿ ಆದರೆ ಎಲ್ಲರೂ ಹೆದರ್ಕೊತಾರೆ. ಸೊ ಇದ್ರಲ್ಲಿ ನೋಡಿ, ಇದಕ್ಕೇನು ಏನೂ ಆಗಲ್ಲ ಸುಮ್ಮನೆ. ಸೊ ಇದಕ್ಕೆ ನಾನು ಬೂರಿಗೆ ರೆಕ್ಕೆ ಹೊಡೆದು ಹಾಕಿದ್ದೀನಿ. ಸೊ ಏನಕ್ಕಂದರೆ ಅಕ್ಕಿ ಬೇರೆಯವ್ರ ಮನೆಗೆ ಓಡೋಗ್ತೈತೆ, ಕಳ್ಳು ಬುದ್ಧಿ ತೋರಿಸ್ತೈತೆ, ಅದಕ್ಕೋಸ್ಕರ ರೆಕ್ಕೆ ಹೊಡೆದು ಹಾಕಿದ್ದೀನಿ. ಸೊ ಇನ್ನು ಮೇಲೆ ಒಂದು ಅಕ್ಕಿ ಐತೆ, ಆ ಅಕ್ಕಿನೂ ಇಳಿಸ್ಕೊಂಬಿಟ್ಟು ಸೊ ಅಕ್ಕಿ ಇಳಿಸ್ಕೊಂಬಿಟ್ಟು ಮೇಲೆ ಹೋಗಿ ಕೆಳಗಡೆ ಇಳಿಸ್ಕೊಂಬಿಡ್ತೀನಿ. ಸೊ ಅಲ್ಲಿ ಗಂಟ ವೇಟ್ ಮಾಡಿ ಗೈಸ್.
ಸೊ ಗೈಸ್, ನೋಡ್ಬೋದು ಅಕ್ಕಿ. ಸೊ ನಾನು ಬೆಳಗ್ಗೆ ಹಾಕಿದ್ದೆ, ಇವಾಗ ಇಳಿಸ್ತಾ ಇದ್ದೀನಿ. ಸೊ ಅಕ್ಕಿನ ಇಳ್ಸೋಣ ಇವಾಗ. ಸೊ ಫುಲ್ ಗಾಬರಿ ಇದು. ಒಂದು ಸ್ವಲ್ಪ ಬಿಟ್ಬಿಟ್ಟು ನೋಡೋಣ ಅಕ್ಕಿ. ಸೊ ಅಕ್ಕಿ ಮಾತ್ರ ಫುಲ್ ಗಾಬರಿಯಲ್ಲೈತೆ. ಸೊ ಗೈಸ್, ನೋಡ್ಬೋದು ಅಕ್ಕಿ. ಸೊ ಅಕ್ಕಿನ ಇವಾಗ ರಿಲೀಸ್ ಮಾಡಿದ್ದೀನಿ, ಬೆಳಗ್ಗೆ ಹಾಕಿದ್ದು. ಸೊ ಗೈಸ್, ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ. ಸೊ ಕಳ್ಳ ಮಾಡಿದ್ದೇವೆ. ಸೊ ಮನೆ ಬಿಟ್ಟು ಎಲ್ಲಿಗೂ ಹೋಗಲ್ಲ. ಸೊ ಆ ಅಕ್ಕಿನ ಕೆಳಗಡೆ ಇಳಿಸ್ಬಿಟ್ಟು ಸಿಗ್ತೀನಿ, ಬನ್ನಿ ಗೈಸ್. ಸೊ ಓಕೆ ಗೈಸ್, ನೋಡ್ಬೋದು ಅಕ್ಕಿ ಇಳ್ಬಿಟ್ಟೈತೆ ಕೆಳಗಡೆ. ಸೊ ನೋಡ್ಬೋದು ಅಲ್ಲಿ. ಸೊ ಕಳ್ಳ ಸೊ ಮಾಡ್ತಾಯಿದ್ದೀವಿ, ಒಂದು ವಾರನೇ ಆಯಿತು ಕಳ್ಳ ಮಾಡ್ತಾಯಿದ್ದು. ಸೊ ಇನ್ನೊಂದು ಸ್ವಲ್ಪ ಇನ್ನೂ ಮಾಡಬೇಕು. ಸೊ ಇನ್ನೂ ಇವಾಗ ಬಿಡೋದು ಬೇಡ, ಇನ್ನೊಂದು 2 ವಾರನೂ ಕಳ್ಳ ಮಾಡಿಬಿಟ್ಟು ಆಮೇಲೆ ಆರ್ಸೋಣ. ಸೊ ಇವಾಗ ಆಲ್ರೆಡಿ ಮೊಟ್ಟೆಗೆ ಬಂದೈತೆ. ಇವಾಗ ಮತ್ತೆ ಇದು ಫಸ್ಟ್ ಸೆಟ್ ಮೊಟ್ಟೆ, ಆಮೇಲೆ ನೀರು ಮೊಟ್ಟೆ ಆಯಿತು. ಬ್ಯಾಡ್ ಲಕ್, ಏನೂ ಮಾಡೋಕ್ಕಾಗಲ್ಲ. ಸೊ ಎಲ್ಲರ ದಾವಡಿಯಲ್ಲೂ ಆಗುತ್ತೆ ಫಸ್ಟ್ ಜೊತೆದು. ಸೊ ಇವಾಗ ಮೆಡಿಷನ್ ಎಲ್ಲ ಕೊಟ್ಬಿಟ್ಟು ನೋಡೋಣ. ಮೆಡಿಷನ್ ಎಲ್ಲ ಕೊಟ್ಟಿದ್ದೀನಿ. ಸೊ ನೀರು ಮೊಟ್ಟೆ ಬರಲ್ಲ ಅಂತ ಅಂದ್ಕೊತೀನಿ, ನೋಡೋಣ. ಮತ್ತೆ ನೀರು ಮೊಟ್ಟೆ ಬಂದರೆ ಗಂಡು ಚೇಂಜ್ ಮಾಡಿಬಿಟ್ಟು ಹಾಕೋಣ. ಸೊ ಇವಾಗ ನೋಡ್ಬೋದು, ಮೂರಕ್ಕೇನು ಆಚೆ ಬಿಟ್ಟಿದ್ದೀನಿ. ಆಮೇಲೆ ಬೂರಿಗೆ ರೆಕ್ಕೆ ಹೊಡೆದು ಹಾಕಿದ್ದೀನಿ, ಯಾಕೆಂದರೆ ಅದು ಬುದ್ಧಿಯ ತೋರಿಸ್ತೈತೆ, ಅದಕ್ಕೋಸ್ಕರ ಬೇಡ ಬೇಡ ಅಂತ ರೆಕ್ಕೆ ಹೊಡೆದು ಹಾಕಿದ್ದೀನಿ. ಸೊ ಇವಾಗ ಕಳ್ಳ ಮಾಡೋದ್ರ ಕಡೆ ಬಂದರೆ, ಸೊ ಒಬ್ಬೊಬ್ಬರು ಒಂದೊಂದು ಥರ ಕಳ್ಳ ಮಾಡ್ತಾರೆ. ಇವಾಗ ನಾವು ನೋಡಿ, ಇವಾಗ ಛತ್ರಿ ಮೇಲೆ ಜಾಲ್ ಬಾಕ್ಸ್ ಇಟ್ಕೊಂಡು ಕಳ್ಳ ಮಾಡ್ತಾಯಿದ್ದೀವಿ. ಇನ್ನು ಕೆಲವೊಬ್ಬರು ಮೇಲೆ ಛತ್ರಿ ಕೆಳಗಡೆ ಜಾಲ್ ಬಾಕ್ಸ್ ಹಾಕ್ಕೊತಾರೆ. ಟೆರೆಸ್ ಮೇಲೆಲ್ಲ ಸಾಕೋರು ಅಲ್ಲೇ ಟೆರೆಸ್ ಮೇಲೆ ಮೇಯಿಸ್ಬಿಟ್ಟು ಕಳ್ಳ ಮಾಡ್ಕೊತಾರೆ. ಹಿಂಗೆ ಅದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಳ್ಳ ಮಾಡೋದು ಒಂಥರ ವೆರೈಟಿ ವೆರೈಟಿ ಕಳ್ಳ ಮಾಡೋ ಥರ ಒಬ್ಬೊಬ್ಬರು ಒಂಥರ ಮಾಡ್ತಾರೆ. ಇವಾಗ ನಾವು ನೋಡಿ ಛತ್ರಿ ಮೇಲೆ ಜಾಲ್ ಬಾಕ್ಸ್ ಇಕ್ಕಿದ್ದೀವಿ ಆ ಥರ. ಸೊ ಎಲ್ಲರಿಗೂ ಅರ್ಥ ಆಗಿರ್ಬೋದು ಅಂದ್ಕೊತೀನಿ. ಸೊ ಬೆಳಗ್ಗೆ ಹಾಕಿದ್ದೆ, ಇವಾಗ ಇಳಿಸಿದ್ದೀನಿ.
ಸೊ ಗೈಸ್, ಆಮೇಲೆ ನಾಳೆ ವೀಡಿಯೋದಲ್ಲಿ ಸೊ ಮೊಟ್ಟೆ ಇಡುವಾಗ ಯಾವ ಯಾವ ರೀತಿ ಪ್ರೋಸೆಸ್ ಮಾಡುತ್ತೆ ಅಂತ ನಾಳೆ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಅದನ್ನು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದಾರೆ. ಸೊ ಅದನ್ನು ತಿಳಿಸ್ತೀನಿ ಆದಷ್ಟು ನಾಳೆ ವೀಡಿಯೋದಲ್ಲಿ. ನಾಳೆ ವೀಡಿಯೋ ಅದೇ ಇರುತ್ತೆ. ಸೊ ಇದಕ್ಕೆ ಇನ್ನೊಂದು ಗಂಡು ತರಬೇಕು. ಇದು ಗಂಡು ಹೆಣ್ಣು ಒಂದು ಗೊತ್ತಾಗ್ತಾ ಇಲ್ಲ ಗೈಸ್. ಸೊ ನೋಡ್ಬೋದು, ಕ್ರಾಸಿಂಗ್ ಮಾಡೋಕ್ಕೆ ನೋಡ್ಬೋದು. ಸೊ ಗೈಸ್, ಈ ಟೈಮಲ್ಲಿ ಒಂದು ಸ್ವಲ್ಪ ಗೋಧಿ ಹಾಕೋಣ, ತಿನ್ನಲಿ ಎಲ್ಲನೂ. ಸ್ವಲ್ಪ ಗೋಧಿ ಹಾಕೋಣ. ಸೊ ಗೋಧಿ ನೋಡ್ಬೋದು. ಸೊ ಗೋಧಿ ಹಾಕೋಣ. ಸೊ ಗೈಸ್, ಇನ್ನು ಕಡಲೆ ಬೇರೆ ಐತೆ, ಕಡಲೆನೂ ಹಾಕಬೇಕು. ಸೊ ಕಡಲೆ ನೋಡ್ಬೋದು. ಸೊ ಕಡಲೆ ಮಾತ್ರ ಫುಲ್ ಗಲೀಜು, ಈ ನೀರು ಚೆಲ್ಲಬೇಕಿದು ನೋಡಿ, 2 ದಿವಸದ ನೀರಿದೆ. ಸೊ ಇವಾಗ ಕಡಲೆನೂ ಕೊಡಬೇಕು. ಸೊ ಗೈಸ್, ಇವಾಗ ಕಡಲೆ ಕೊಡೋದು ಮಾತ್ರ ನೋಡೋಣ, ಆದರೆ ತೋರಿಸ್ತೀನಿ. ಸೊ ಕಡಲೆ ಕೊಡೋಣ ಬನ್ನಿ ಎಲ್ಲದಕ್ಕೂ. ನೋಡ್ಬೋದು, ಚಪ್ಪರ್ಸ್ಕೊಂಡು ತಿಂತೇವೆ ಕಡಲೆ ಆದರೆ. ಸೊ ಗೈಸ್, ಈ ಗಂಡೇನೈತೆ ಇದು ಆವಾಗ ಇವಾಗ ಸ್ವಲ್ಪ ರೆಕ್ಕೆ ಎಲ್ಲ ಈ ಸೀದಾ ಕೈ ಮೇಲೆ ಬರುತ್ತೆ. ತೋರಿಸು. ಹೇಯ್, ಅಮ್ಮನ ಸ್ನಾನ ಮಾಡೋಕೆ ನೋಡ್ತೀವಿ ಇದು. ಸೊ ಗೈಸ್, ಸ್ನಾನಕ್ಕೆ ಬೇರೆ ಬಿಡ್ತೀನಿ, ನೋಡೋಣ. ಸ್ನಾನಕ್ಕೆ ಬೇಡ ಗೈಸ್, ನಾಳೆ ಬಿಡ್ತೀನಿ. ಸೊ ಸಾಕಿ ಇದಕ್ಕೆ ಎಲ್ಲದಕ್ಕೂ. ಆಮೇಲೆ ಮತ್ತೆ ಸಾಯಂಕಾಲ ಕೊಡೋಣ. ನೀರು ಕುಡಿರೋ.
ನೋಡಿ, ಸಾಕು ನೋಡಿ. ಸೊ ಗೈಸ್, ಕೊಟ್ಟಾಯ್ತು ಎಲ್ಲದಕ್ಕೂ ಕಡಲೆ ಕೊಟ್ಟಾಯಿತು. ಸೊ ಗೈಸ್, ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನ್ಕೊತೀನಿ. ಸೊ ತುಂಬ ಲಾಂಗ್ ಆಯಿತು. ಸೊ ನೆಕ್ಸ್ಟ್ ನಾಳೆ ವಿಡಿಯೋದಲ್ಲಿ ಮೊಟ್ಟೆ ನಾಳೆ ಇಡುವಾಗ ಯಾವ್ಯಾವ ರೀತಿ ಪ್ರೋಸೆಸ್ ಮಾಡುತ್ತೆ ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆಮೇಲೆ ನಮ್ಮ ಚಾನಲ್ನ ಏನೇ ಯಾರಾದರೂ ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಂಗೆ ಹೇಳ್ತಾ, ಕನ್ನಡನ ಬೆಳೆಸಿ, ಕನ್ನಡಿಗನ ಉಳಿಸಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಟೇಕ್ it ಅಂತ, ಬಾಯ್.